ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕೊಚ್ಚ ಸರ್ಕಾರ ಹೋಗ್ಬಿಡ್ದೋಗಿದೆ. ನಾವು ಮೂಗು ಬಟ್ಟೆ ಕಟ್ಕೊಂಡು ವ್ಯಾಪಾರ ಮಾಡೋದು. ಸಿಎಂ ಜಿಲ್ಲೆಗೆ ಅವಮಾನ ಆಯ್ತಾ ಇದೆ ಈಗ. ರೈತರು ಮಾರ್ಕೆಟ್ ಬರ್ತೀವಿ, ಈ ಕಸ ತೆಗಿಯೋರಿಲ್ಲ, ಏನ್ ಕೊಳತ್ ನಾರ್ತಾ ಇದೆ ಅನ್ಬೇಡಿ, ಹೋಗ್ಬಿಡ್ದೋಗಿದೆ. ನಾವು ಮೂಗು ಬಟ್ಟೆ ಕಟ್ಕೊಂಡು ವ್ಯಾಪಾರ ಮಾಡೋದು. ಅದು ನಮ್ಮ ಸಿಎಂ ಜಿಲ್ಲೆ, ಸಿಎಂ ಜಿಲ್ಲೆಗೆ ಅವಮಾನ ಆಯ್ತಾ ಇದೆ ಈಗ. ಸ್ವಚ್ಛ ನಗರಿ ಅದಿತ್ತು, ಬಿಜೆಪಿ ಅವ್ರ ಸರ್ಕಾರ ಇದ್ದಾಗಿತ್ತು. ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕೊಚ್ಚ ಸರ್ಕಾರ, ಸ್ವಚ್ಛ ಅಲ್ಲ ಇದು ಕೊಚ್ಚೆ. ಯಾಕೆಂದ್ರೆ ಈ ಬಿಟಿ ಭಾಗ್ಯ ಕೊಟ್ಬಿಟ್ಟು ಈ ಬಸ್ ಫ್ರೀ, ಕರೆಂಟ್ ಫ್ರೀ ಅಂತಾರೆ. ಕರೆಂಟ ಬಡವಂತು ತೆಗ್ದಿರ್ತಾರೆ, ಶ್ರೀಮಂತ ಕಿತ್ತು ಕೊಟ್ಟಿರ್ತಾರೆ. ಇದರಿಂದ ಏನು ಅವ್ರ ಮನೆಯಿಂದ ಸಿದ್ದರಾಮಣ್ಣನೇ ಆಗಲಿ ಅಥವಾ ಎಸ್ ಸಿ ಮಹದೇವಪ್ಪರೇ ಆಗಿರ್ಬೋದು, ಯಾವುದೇ ಮಿನಿಸ್ಟರ್ ನಮ್ಮ DK Shivakumar ಅವರೇ ಆಗಿರ್ಬೋದು, ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತಾ ನಾವು ಹಾಕ್ಬಿಟ್ಟು ಈಗ ಯಾಕೆ ಪೆಟ್ರೋಲ್ ಮೇಲೆ ಹಾಕ್ತಾರೆ? ಈಗ ಎಣ್ಣೆ ಕುಡಿ ಎಣ್ಣೆಗೆ ತಗೊಂಡ್ಬಿಡುತ್ತೆ 40 ರೂಪಾಯಿ ಜಾಸ್ತಿ ಮಾಡ್ಕೂರ್ಸವ್ರೆ.
ಯಾವ ಎಣ್ಣೆ 40 ರೂಪಾಯಿ ಜಾಸ್ತಿ ಇರೋದು?
ಅಂಗಡಿ ಬಿಯರ್ ಓಟಿ ಬಿಲ್ಸಾರು ಎಲ್ಕ 20 ರೂಪಾಯಿ ತೆಗೆದು ಮಡಗವ್ರೆ. ಅವನೇನ್ ಮಾಡ್ತಾನೆ ನೋಡಿ, ಇವ್ನು ಸಂಜೆನ ಟೀ ಮಾರ್ತಾನೆ. ಈ ಟೀ ಮಾರ್ಬಿಟ್ಟು ಅವ 100 ರೂಪಾಯಿ ತಕ ಅಷ್ಟು ಹೋಗುಲ್ಲ, ಕುಡಿದ್ಬಿಟ್ಟು ಇಲ್ಲ ಬಿತ್ತದ. ಆ ಹೆಂಗ್ಸು ಕೂಲಿಗೆ ಅದು ಗಂಡಸ್ಕಿಟ್ಟು ಕೋತ ಹಾಕೂತದ. ಯಾಕೆ ಅವ್ರ ಕುಡ್ಕ ಎಲ್ಲಿ ಬೇಕಲ್ಲಿ ಬಾರಲ್ಲಿ ಬಿದ್ಕತ್ತವ್ರ ಜನ. ಸೋಂಬೇರಿ ತರ ಆಗದೆ. ಭೂಮಿಗೆ ಈಗ ಜನ ಬರ್ತಾ ಇಲ್ಲ. 300 ರೂಪಾಯಿ ಕೂಲಿ ಕೊಟ್ಟು ಒಪ್ಪತ್ತಿಗೆ 300 ರೂಪಾಯಿ ಕೂಲಿ ಕೊಟ್ಟರು ಜನ ಬರ್ತಾ ಇಲ್ಲ. ಊಟ ಅರ್ಧ ಎಣ್ಣೆ ಬಿಡಿ ಕಡ್ಡಿ ಪೆಟ್ಟಿ 7ರಿಂದ 12 ಗಂಟೆ ಹೊತ್ತಿಗೆ ಬರೋಲ್ರು ಕೂಲಿಗೆ. ನಾವು ಏರ್ ಕಟ್ಕೊ ಉಳುವತ್ತ ಹಾಕುತ್ತದ ರೈತ, ಕಳೆ ಕೀಳುವತ್ತಾಗದೆ. ನಮ್ ರೈತರಿಗೆ ಐತೆ ಇದ್ದಮ್ಮ ಹೊರತು ಈ ಮಿಕ್ನ ಜನ ಯಾರು ಬಂದು ಕೂಲಿಗೆ ಐತಾ ಇಲ್ಲ. ಯಾಕೆ ಸೋಂಬೇರಿ ತರ ಎಡ್ತಿಗೆ 2000 ರೂಪಾಯಿ ಕೊಡ್ತಾರೆ. ಆ ಎಡ್ತಿ ತಗೋ ಕಿತ್ಕೊಬಂದು ಬಾರಲ್ಲಿ ಕುಡಿತಾವ್. ನಾವು ಹೆಂಡ್ತಿ ಕೂಲಿಗೆ ಹೋಯ್ತಾಳಲ್ಲಪ್ಪ, ಒಂದ್ 5 ಕೆಜಿ 10 ಕೆಜಿ ಅಕ್ಕಿ ಬರ್ತಾ ಇದೆ.